ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಮ್ಯಾಚ್ ಡೇ ಗೇಮ್ ಒಂದು ಸೆಮಿಫೈನಲ್ ಆಗ್ತಿದೆ, ಮುಂಬೈ ಇಂಡಿಯನ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ, win prediction, playing 11 analysis, pitch reports ಎಲ್ಲವನ್ನ ನಾನು ನಿಮಗೆ ಇವತ್ತು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟ್ರೇಟಾಗಿ ಹೋಗೋದಾದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಯಾರು ಫೈನಲಿಸ್ಟ್ ಆಗಿ ಬರ್ತಾರೆ ಇವತ್ತಿನ ಮ್ಯಾಚಲ್ಲಿ ಡಿಸೈಡ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಮುಂಬೈ ಇಂಡಿಯನ್ಸ್ ಬರ್ತಾರೆ ಅಥವಾ ಪಂಜಾಬ್ ಕಿಂಗ್ಸ್ ಬರ್ತಾರೆ, ಮೇನ್ ಹಾಕೊಂಡು ಎಲ್ಲ ಆಗ್ತಾರೆ ಅಂತ ಕೇಳೋದಾದ್ರೆ ಎಸ್, ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದಲ್ಲಿ ಆಗ್ತಿರೋದ್ರಿಂದ ಇವತ್ತಿನ ಗ್ರೌಂಡಲ್ಲಿ ಮೇನ್ ಆಗಿ ಇಂಪ್ಯಾಕ್ಟ್ ಆಗೋದು ಎಸ್ ಟಾಸ್ 100% ಕ್ರೂಷಲ್ ಆಗುತ್ತೆ. ಎರಡೂ ಟೀಮ್ ಕೂಡ ಸಾಲಿಡ್ ಬ್ಯಾಟಿಂಗ್ ಲೈನ್ ಅಪ್ ಇಟ್ಕೊಂಡಿದೆ ಅಂತ ಹೇಳ್ಬೋದಾಗಿದೆ. ಬೌಲಿಂಗಲ್ಲಿ ಪಂಜಾಬ್ ಕಿಂಗ್ಸ್ ಸ್ವಲ್ಪ ಹೋದ ಮ್ಯಾಚಲ್ಲಿ ವೀಕ್ ಆಗಿದ್ರು, ಅದೇ ಈ ಮ್ಯಾಚಲ್ಲಿ ಕರೆಕ್ಟಾಗಿ ಮಾಡ್ಕೊಂಡು ಬರ್ತಾರೆ ಅಂತ ಅನಿಸ್ತಾ ಇದೆ. ಒಂದ್ ಕಡೆ ಮುಂಬೈ ಇಂಡಿಯನ್ಸ್ ಅಂತೂ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಾ ಇದೆ, ಅವ್ರದಂತೂ ಪೇಸ್ ಅಟ್ಯಾಕೆ ಮೇನ್ ಬ್ರಹ್ಮಾಸ್ತ್ರ ಅಂತಾನೆ ಹೇಳ್ಬೋದಾಗಿದೆ. ಈ ಕಡೆ ಪಂಜಾಬ್ ಕಿಂಗ್ಸ್ ಕಡೆ ಬರ್ತಾ ಇದ್ರೆ ಪೇಸ್ ಅಟ್ಯಾಕ್ ಒಳ್ಳೆ ಇದೆ, ಆದ್ರೂ ಕೂಡ ಸ್ಪಿನ್ ಡಿಪಾರ್ಟ್ಮೆಂಟ್ ಹೋದ ಮ್ಯಾಚಲ್ಲಿ ಅಷ್ಟೊಂದು ಖಡಕ್ ಹಾಕೊಂಡಿರೋ ಚಹಲ್ ಅವರು ಇಲ್ಲದೆ ಇರೋದಕ್ಕಾಗಿ ಈ ಮ್ಯಾಚ್ ಚಹಲ್ ಅವರು 100% ಕಮ್ ಬ್ಯಾಕ್ ಮಾಡ್ತಾರೆ ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತೇವೆ. ಏನು ಮಾಡ್ತಾರೋ ಗೊತ್ತಿಲ್ಲ. ಮೇನ್ ಆಗಿ ಹಾರ್ದಿಕ್ ಪಾಂಡ್ಯ ಅಥವಾ ಶ್ರೇಯಸ್ ಅಯ್ಯರ್ ಅವರು ಇಲ್ಲಿ ಟಾಸ್ನ ವಿನ್ ಆದರೆ 100% ಚೇಸಿಂಗ್ ಕಡೆ ಹೋಗ್ತಾರೆ. ಅಥವಾ ಏನಾದರೂ ಮುಂಬೈ ಇಂಡಿಯನ್ಸ್ ಫಸ್ಟ್ ಬ್ಯಾಟಿಂಗ್ ಮಾತಾಡ್ತಾರೆ ಅಂತ ಹೇಳಿದ್ರೆ ಏನು ಮಾಡ್ಲಿಕ್ಕೆ ಬರೋದು, 200 ಹೊಡೆದಾಗ ಅವ್ರು ಒಮ್ಮೆನೂ ಕೂಡ ಸೋಲಿಲ್ಲ ಇನ್ನು ಕೂಡ ಮುಂಬೈ ಇಂಡಿಯನ್ಸು. ನನ್ನ ಪ್ರಕಾರ ಇವತ್ತೆಲ್ಲ 200 ಥರ ಹೊಡೆಯಲಿಕ್ಕೆ ಆಗಲ್ಲ. ಮತ್ತೆ ಮೇನ್ ಹಾಕೊಂಡು ಟಾಸ್ ವಿನ್ ಆದವರು ಚೇಸಿಂಗ್ ಕಡೆ ಹೋಗುವಂಥ ಸಾಧ್ಯತೆನೇ ಹೆಚ್ಚಿದೆ. ಚೇಸಿಂಗ್ ತಗೊಂಡು ಉತ್ತಮ ಆಯ್ಕೆ ಆಗತ್ತೆ ಅಂತ ಅನ್ನಿಸ್ತದೆ. ಏನಾದರೂ ಸ್ವಲ್ಪ ಟೋಟಲ್ ಸ್ಕೋರ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಅಂದರೆ ಡಿಫೆಂಡ್ ಮಾಡ್ಕೊಳ್ಳೋ ಸಿಕ್ಕಾಪಟ್ಟೆ ಕಷ್ಟ ಅಹಮದಾಬಾದ್ ಗ್ರೌಂಡಲ್ಲಿ ಅಂತ ಅನಿಸ್ತದೆ. ಬಿಗ್ಗೆಸ್ಟ್ ಗ್ರೌಂಡ್ ಆದರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ ಕಡೆ ಅದು ಉತ್ತಮ ಆಯ್ಕೆ ಆಗುತ್ತೆ. ಸ್ಕೋರ್ ಬೋರ್ಡ್ ನೋಡ್ಕೊಂಡು ಆಟ ಆಡ್ಬೋದಾಗತ್ತೆ. ಪಂಜಾಬ್ ಅಥವಾ MI ಯಾವುದೇ ಟೀಮ್ ನನ್ನ ಪ್ರಕಾರ ಟಾಸ್ನ ವಿನ್ ಆದರೆ 100% ಇವತ್ತಿನ ಮ್ಯಾಚಲ್ಲಿ ನೀವು ಬೇಕಾದ್ರೆ ಬರ್ದು ಬೇಕಾದ್ರೆ ಇಟ್ಕೊಳ್ಳಿ, ಚೇಸಿಂಗ್ ಕಡೆನೇ ಹೋಗೋದಂತೂ 100% ಹೌದು ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಡಿಪೆಂಡ್ ಫಸ್ಟ್ ಸ್ಕೋರ್ನ ಸೆಟ್ ಮಾಡ್ತೇವೆ ಅಂತ ಹೇಳ್ಕೊಂಡು ಹೋಗ್ಕೊಂಡು ಏನಾದ್ರು 140 150 ಕೊಚ್ಕೊಂಡು ಬಿಟ್ಟರೆ ಅಲ್ಲಿ ಸಿಕ್ಕಾಪಟ್ಟೆ ಬೌಲರ್ಸ್ಗಳಿಗೆ ಸ್ಟ್ರೆಂತೇ ಇರಲ್ಲ, ಒಂಥರ ಅಲ್ಲೇ ನರ್ವಸ್ ಆಗಿ ಹೋಗ್ತಾರೆ ಸ್ಕೋರ್ ಬೋರ್ಡ್ ಸಿಕ್ಕಾಪಟ್ಟೆ ಕಮ್ಮಿ ಇದ್ರೆ. ಮೇನ್ ಹಾಕೊಂಡು ಏನಾದರೂ ಚೇಸಿಂಗ್ ಆದರೆ ಯಾವ ರೀತಿ ಸ್ಕೋರ್ ಬೋರ್ಡ್ ಇರುತ್ತೋ ಅದ್ರ ಮೇಲೆ ಡಿಪೆಂಡೆಂಟ್ ಆನ್ ಸ್ಕೋರ್ ಬೋರ್ಡ್ ಲೆಕ್ಕದಲ್ಲಿ ಬ್ಯಾಟಿಂಗ್ನ ಆಟ ಆಡ್ಬೋದಾಗತ್ತೆ ಅಂತ ಅನ್ನಿಸ್ತಾ ಇದೆ. ಅಲ್ಲಿ ಪಿಚ್ ರಿಪೋರ್ಟ್ ಏನಾದ್ರು ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ 180 to 190 ಹೊಡೆಯುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಬೌಲರ್ಸ್ಗಳು ಅಷ್ಟರಲ್ಲಿ ಇರ್ಬೋದು ರೇಂಜಲ್ಲಿ. ಅಹಮದಾಬಾದ್ ಅದೇ ಹೈಯೆಸ್ಟ್ ಆಫ್ the score, ಅದು ಕೂಡ ಚೇಸಿಂಗ್ ಆಗುತ್ತೆ. 200 ಹೊಡೆದ್ರೆ ಡಿಫೆಂಡ್ ಮಾಡ್ಕೊಳ್ಬೋದು, 180 ಒಳಗೆ ಇಟ್ಕೊಂಡ್ರೆ ಚೇಸಿಂಗ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಯಾವುದೇ ಟೀಮ್ ಆದರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ಗೆ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಇವಾಗ ಪ್ಲೇಯಿಂಗ್ 11 ಕಡೆ ಬಂದರೆ ಮೊದಲೇದಾಗಿ MIದು ಅಂದರೆ ಮುಂಬೈ ಇಂಡಿಯನ್ಸ್ ಪ್ಲೇಯಿಂಗ್ 11 ನೋಡ್ತಾ ಇದ್ರೆ ಎಸ್, ಹೋದ ಮ್ಯಾಚಲ್ಲಿ ಯಾವ ರೀತಿ ಇತ್ತು, ರೋಹಿತ್ ಶರ್ಮಾ ಅವ್ರ ಜೊತೆಗೆ ಜಾನಿ ಬೆಸ್ಟ್ ಅವರು ಓಪನಿಂಗ್ ಮಾಡ್ತಿದ್ರು. ನಂಬರ್ 3 ಸೂರ್ಯಕುಮಾರ್ ಯಾದವ್, ನಂಬರ್ 4 ತಿಲಕ್ ವರ್ಮಾ, ನಂಬರ್ 5 ಹಾರ್ದಿಕ್ ಪಾಂಡ್ಯ, ನಂಬರ್ 6 ನಮನೋಧರ್ ಅವರು, ಮಿಚೆಲ್ ಸ್ಯಾಂಟ್ನರ್ ಅವರು, ಗ್ಲೇಸನ್ ಅವರು ಬಂದಿದ್ರು.
ಟ್ರೆಂಟ್ ಬೋಲ್ಟ್, ಜಸ್ಪ್ರೀತ್ ಬುಮ್ರಾ, ಅದೇ ರೀತಿಯಾಗಿ ಅಶ್ವಿನಿ ಕುಮಾರ್ ಅವರು ಹೋದ ಮ್ಯಾಚಲ್ಲಿ ಬಂದಿದ್ರು ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದೆ MI. ಸ್ವಲ್ಪ ಬ್ಯಾಟಿಂಗಲ್ಲಿ ವೀಕ್ನೆಸ್ ಇದೆ. ಗ್ಲೇಸನ್ ಅವ್ರ ಬದಲಾಗಿ ನನ್ನ ಪ್ರಕಾರ will Jacks ಅವ್ರನ್ನ ಆ್ಯಡ್ ಮಾಡ್ಕೊಂಡ್ರೆ ಈಸಿ ಆಗತ್ತೆ ಅಂತ ಅನ್ನಿಸ್ತದೆ. ಅಥವಾ ಅಡಿಷನಲ್ ಬ್ಯಾಟರ್ನ, ಎಕ್ಸ್ಟ್ರಾ ಬ್ಯಾಟರ್ನ ನನ್ನ ಪ್ರಕಾರ MI add ಮಾಡ್ಕೊಂಡ್ರೆ ಈಸಿ ಆಗತ್ತೆ ಅಂತ ಅನ್ನಿಸ್ತಾ ಇದೆ. MI ಕೂಡ ಪ್ಲೇಯಿಂಗ್ 11 ಖಡಕ್ ಹಾಕೊಂಡೇ ಇದೆ. MIದು ಎಲ್ಲೂ ಕೂಡ ಒಂಚೂರು ಕೂಡ ಬಿಡದೆ ಇರುವಂತ ಸ್ಕ್ವಾಡ್ ಎಲ್ಲೂ ಇಲ್ಲ. ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಎಲ್ಲ ಡಿಪಾರ್ಟ್ಮೆಂಟ್ ಕೂಡ ಸಾಲಿಡ್ ಹಾಕೊಂಡಿದೆ. ಬೌಲಿಂಗ್ ಅಲ್ಲಿ ನೋಡ್ತಾ ಇದ್ರೆ ಮೂರು ಅಸ್ತ್ರ, ಎಷ್ಟು ಬ್ರಹ್ಮಾಸ್ತ್ರ ಅಂತಾನೆ ಹೇಳ್ಬೋದಾಗಿದೆ. ಬೂಮ್ರಾ, ಸ್ಯಾಂಟ್ನರು, ಟ್ರೆಂಟ್ ಬೋಲ್ಟ್, ಗ್ಲೇಸನ್ ಅವರೊಬ್ರು, ಅಶ್ವಿನಿ ಕುಮಾರ್ ಒಬ್ರು ಮೇನ್ ಆಗಿ ಅಲ್ಲೆಲ್ಲರೂ ಇಂಪ್ಯಾಕ್ಟ್ ನ ಬೀರ್ಲಿಕ್ಕೆ ಬರೋದು. ಅದೇ ರೀತಿ ಪಂಜಾಬ್ ಕಿಂಗ್ಸ್ ನ likely to be playing 11 ಯಾವ ರೀತಿ ಪಕ್ಕ ಇದೇ ಇರುತ್ತೆ. ಪ್ರಭ್ಸಿಮ್ರನ್ ಸಿಂಗ್ ಜೊತೆ ಪ್ರಿಯಾಂಶ್ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ಶ್ರೇಯಸ್ ಅಯ್ಯರ್ 4 ಅಲ್ಲಿ, ಮಾರ್ಕಸ್ ಸ್ಟೈನಿಸ್ 5th ಅಲ್ಲಿ, ಶಶಾಂಕ್ ಸಿಂಗ್ 6th ಅಲ್ಲಿ, ನೆಹಲ್ ವಧೇರ್ ಅವರು, ಹರ್ಪ್ರೀತ್ ಬ್ರಾರ್, ಲೋಕಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಯಜುವೇಂದ್ರ ಚಹಲ್ ತನಕ ಕೂಡ ಒಳ್ಳೆ ಬೌಲಿಂಗ್ ನೆನಪು ಕೂಡ ಇವ್ರದ್ದು ಒಳ್ಳೆ ಇದೆ. ಅದೇ ರೀತಿಯಾಗಿ ಇಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರೊಬ್ರು ಬರುವಂತ ಸಾಧ್ಯತೆ ಇದೆ ಅಂತ ಇವತ್ತಿನ ಮ್ಯಾಚಲ್ಲಿ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿ ಸ್ವಲ್ಪ ಬ್ಯಾಟಿಂಗ್ಗೆ ಸ್ಟ್ರಗಲ್ ಮಾಡ್ತಿರೋ ಗ್ಲೆನ್ ಮ್ಯಾಕ್ಸ್ವೆಲ್ ಒಂದೊಂಥರ ಸ್ಟ್ರೆಂತ್ನ ತಂದ್ಕೊಡ್ತಾರೆ ಪಂಜಾಬ್ ಕಿಂಗ್ಸ್ಗೆ ಅಂತ. ಮತ್ತೆ ಯಾರು ಕೂಡ ಅಷ್ಟೊಂದು ಚೇಂಜಸ್ ಏನೂ ಆಗಲ್ಲ ಇಲ್ಲಿ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ. ಲೋಕಿ ಫರ್ಗೂಸನ್ ಇರೋದು, ಅದೇ ರೀತಿಯಾಗಿ ಅರ್ಷದೀಪ್ ಸಿಂಗ್ ಅವರು ಇರೋದು, ಎಲ್ಲ ಕೂಡ ಲೀಡಿಂಗ್ ಫ್ರಮ್ the front ಹಾಕೊಂಡು ಪಂಜಾಬ್ ಕಿಂಗ್ಸ್ ಅಲ್ಲಿ ಒಳ್ಳೆ ಲೀಡ್ನ ಮಾಡ್ತಾರೆ. ಮೇನ್ ಆಗಿ ಶ್ರೇಯಸ್ ಅಯ್ಯರ್ ಅವರು ಯಾವ ರೀತಿ ಲೀಡ್ನ ಮಾಡ್ತಾರೋ ಅದ್ರ ಮೇಲೆ ನಿಂತ್ಕೊಂಡಿದೆ ಪಂಜಾಬ್ ಕಿಂಗ್ಸ್ ಅಂತ ಅನ್ನಿಸ್ತಾ ಇದೆ. ಶ್ರೇಯಸ್ ಅವರಿಂದ ಮೇನ್ ಆಗಿ ಬ್ಯಾಟಿಂಗ್ ಅಲ್ಲಿ ರನ್ಸ್ ಬರ್ಬೇಕಾಗತ್ತೆ. ಪ್ರಿಯಾಂಶ್ ಆರ್ಯ ಅವರು, ಅದೇ ರೀತಿ ಪ್ರಭ್ಸಿಮ್ರನ್ ಸಿಂಗ್ ಅವರು ಮೇನ್ ಹಾಕೊಂಡು ಇಂಪ್ಯಾಕ್ಟ್ ನ ಬೀರಿದ್ರೆ ಮಾತ್ರ ಪಂಜಾಬ್ ಕಿಂಗ್ಸ್ ಆನ್ ಟಾಪ್ ಅಲ್ಲಿ ಇರೋದು. ಟಾಪ್ ಅಲ್ಲಿ ಯಾವ ರೀತಿ ಕ್ಲಿಕ್ ಆಗುತ್ತೋ ಪಂಜಾಬ್ ಕಿಂಗ್ಸ್ ಅದ್ರ ಮೇಲೆ ನಿಂತ್ಕೊಂಡಿದೆ ಬ್ಯಾಟಿಂಗ್ ಲೈನ್ ಅಪ್. ಇಲ್ಲಿ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋದರೆ ಶ್ರೇಯಸ್ ಅಯ್ಯರ್ ಅವರು, ಅದೇ ರೀತಿ ಮೇನ್ ಆಗಿ ಮಾರ್ಕಸ್ ಸ್ಟೊಯ್ನಿಸ್ ಅವ್ರ ಮೇಲೆ ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ನ ಇಡೋದಂತ ಹೌದು. ಹೋದ ಮ್ಯಾಚಲ್ಲಿ ಮುಷೀರ್ ಖಾನ್ ಅವರು ಇಂಪ್ಯಾಕ್ಟ್ ಹಾಕೊಂಡು ಬಂದಿದ್ರು. ಈ ಮ್ಯಾಚಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ. ಚಹಲ್ ಅಣ್ಣವ್ರನ್ನ ಹೋದ ಮ್ಯಾಚಲ್ಲಿ ಬೇಕಂತ ಹೆರ್ಗಿಟ್ಕೊಂಡು ಇಂಜುರಿ ಆಗಿತ್ತು ಹೌದು, ಇಲ್ಲ ಅಂತಲ್ಲ. ಆದ್ರೂ ಕೂಡ ಚಹಲ್ ಅಣ್ಣವ್ರು ಇದ್ದದ್ದಾದ್ರೆ ಮೇನ್ ಆಗಿ ಏನಾದ್ರೂ ಒಂದು ಟರ್ನ್ ಅಂಡ್ ಟ್ವಿಸ್ಟ್ ಮಾಡ್ಬೋದಾಯ್ತು ಪಂಜಾಬ್ ಕಿಂಗ್ಸ್ಗೆ ಅಂತ ಅನಿಸ್ತಿತ್ತು. ಇವತ್ತಿನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ನನ್ನ ಪ್ರಕಾರ ಇವತ್ತು ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗತ್ತೆ ಅಂತ 100% ಅನ್ನಿಸ್ತಾ ಇದೆ. ಮತ್ತೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ಫೈನಲ್ ಆಗತ್ತೆ ಅಂತ ಅಹಮದಾಬಾದಲ್ಲಿ ಅಂತ ಅನ್ನಿಸ್ತಾ ಇದೆ. ಅಥವಾ ಮುಂಬೈ ಇಂಡಿಯನ್ಸ್ ಆದ್ರೂ ಆಗ್ಬೋದು. ಮುಂಬೈ ಇಂಡಿಯನ್ಸ್ನು ಕೂಡ ಅಂಡರ್ ಎಸ್ಟಿಮೇಟ್ ಮಾಡೋಂಗಿಲ್ಲ. ಪಂಜಾಬ್ ಕಿಂಗ್ಸ್ ಮುಂಬೈ ಇಂಡಿಯನ್ಸ್ನ ಹೊಡೆದಿರೋದ್ರಿಂದ ಲೀಗ್ ಮ್ಯಾಚಸ್ಗಳು ನನ್ನ ಪ್ರಕಾರ ಇವತ್ತು ಪಂಜಾಬ್ ಕಿಂಗ್ಸ್ ಹೊಡೆಯುತ್ತೆ ಮುಂಬೈ ಇಂಡಿಯನ್ಸ್ ಅಂತ ಅನ್ನಿಸ್ತಾ ಇದೆ. ಹೋದ ಮ್ಯಾಚು ಕೂಡ ಮುಂಬೈ ಇಂಡಿಯನ್ಸ್ ಸೋಲ್ತಿತ್ತು. ಯಾಕಪ್ಪ ಅಂತ ಹೇಳಿ ಕ್ಯಾಚ್ ಡ್ರಾಪ್ ಆಗಿರೋದ್ರಿಂದ ಮುಂಬೈ ಇಂಡಿಯನ್ಸ್ ವಿನ್ ಆಗಿರೋದಷ್ಟೇ ಬಿಟ್ಟರೆ ಇಲ್ದಿರೋಷ್ಟು ರನ್ಸು ಹೊಡೆಯೋದಿಲ್ಲ ಆಗಿರೋ, ಮತ್ತೆ ಈಸಿಯಾಗಿ ಗುಜರಾತ್ ವಿನ್ ಆಗ್ತಿತ್ತು. ಇವತ್ತಿನ ಮ್ಯಾಚ್ ಹಂಗಾಗಲ್ಲ. ಮೇನ್ ಹಾಕೊಂಡು ಪಂಜಾಬ್ ಕಿಂಗ್ಸ್ ಒಳ್ಳೆ ಸ್ಕ್ವಾಡ್ ಇರೋದ್ರಿಂದ ಸ್ಟ್ರೆಂತ್ ತಂದ್ಕೊಡ್ತಾರೆ, ಮುಂಬೈ ಇಂಡಿಯನ್ಸ್ನ ಬಗ್ಗು ಬಡಿತಾರೆ. RCB ಜೊತೆ ಪಂಜಾಬ್ ಕಿಂಗ್ಸ್ ಫೈನಲ್ ಆಗುತ್ತೆ, ಇದು ನನ್ನ 100% ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ಮುಂಬೈ ಇಂಡಿಯನ್ಸ್ ಅದೇ ರೀತಿ ಪಂಜಾಬ್ ಕಿಂಗ್ಸ್ನ ಮ್ಯಾಚ್ ಡೇ ಸೆಮಿಫೈನಲ್ನ ಮ್ಯಾಚ್ ಡೇ ಪ್ರಿವ್ಯೂ ಆಯಿತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.